ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ಮುಂದಿನ ಪಂದ್ಯಕ್ಕೆ ಹೊಸ ರಣತಂತ್ರ ಏನು ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವೀಡಿಯೋಕ್ಕೂ ಸಪೋರ್ಟ್ ಮಾಡ್ತಾ ಬನ್ನಿ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಹೊಸ ರಣತಂತ್ರ ಏನಪ್ಪ ಅಂದರೆ Bengaluru Bulls versus Gujarat Giants match ಇದೆ ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮೊದಲನೇ ಮ್ಯಾಚ್ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗುಜರಾತ್ ಜೈಂಟ್ಸ್ ವಿರುದ್ಧ ಒಂಬತ್ತನೇ ಮ್ಯಾಚನ್ನು ಆಡ್ತಾ ಇದೆ. ಆಲ್ರೆಡಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಎಂಟು ಮ್ಯಾಚನ್ನು ಆಡಿದೆ. ಎಂಟು ಮ್ಯಾಚಲ್ಲಿ ನಾಲ್ಕು ವಿನ್ ಆಗಿದೆ, ನಾಲ್ಕು ಸೋತನ್ನು ಸೋಲನ್ನು ಅನುಭವಿಸಿದೆ. ಇದು ಕೊನೆ ಮ್ಯಾಚಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತಮಿಳ್ ತಲೈವಾಸ್ ವಿರುದ್ಧ ಆಡಿತ್ತು. ತಮಿಳ್ ತಲೈವಾಸ್ ವಿರುದ್ಧ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಬೋದಾಗಿತ್ತು. ಸ್ವಲ್ಪ ಪ್ರಾಬ್ಲಮಿಂದ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸೋಲನ್ನು ಅನುಭವಿಸಿತ್ತು. ಹೊಸ ರಣತಂತ್ರ ಏನಪ್ಪ ಅಂದರೆ ಗಣೇಶ್ ಅವರನ್ನು ಮೇನ್ ರೈಡರ್ ಆಗಿ ಉಳಿಸ್ಕೋತಾರೆ. ಫುಲ್ ಆಲ್ ಫುಲ್ ಅಂದರೆ ನಲವತ್ತು ನಿಮಿಷಗಳ ಕಾಲ ಅವ್ರನ್ನ ಆಡಿಸೋ ಚಾನ್ಸಸ್ ಜಾಸ್ತಿ ಇದೆ ರಣತಂತ್ರ ಮುಖಾಂತರ. ಯಾಕೆಂದರೆ ಗಣೇಶ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಆ್ಯಂಡು ಆಪತ್ ಬಾಂಧವ ಕೂಡ ಆಗ್ತಾ ಇದ್ದಾರೆ ಗಣೇಶ್ ಅವರು. ಆ್ಯಂಡ್ ಗಣೇಶ್ ಅವ್ರನ್ನ ನಲ್ವತ್ತು ನಿಮಿಷನೂ ಕೂಡ ಅವ್ರನ್ನ ಉಳಿಸ್ಕೊಂಡು ಟೀಮಲ್ಲಿ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋತಾ ಇದ್ದಾರೆ. ಪ್ಲಸ್ ಡಿಫೆಂಡಿಂಗಲ್ಲೂ ಕೂಡ ಚೆನ್ನಾಗಿ ನಮ್ಮ ಟೀಮ್ ಸ್ಟ್ರಾಂಗ್ ಇದೆ. ದೀಪಕ್ ಅವರಿದ್ದಾರೆ. ದೀಪಕ್ ಅವರು ಕೂಡ I five ಮುಖಾಂತರ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ದೀಪಕ್ ಅವರು ಕೂಡ ಒಳ್ಳೆ ಟ್ಯಾಕಲ್ ಪಾಯಿಂಟ್ಸನ್ನು ಕಲೆ ಹಾಕ್ತಾ ಇದ್ದಾರೆ. ರೈಡಿಂಗಲ್ಲೂ ಕೂಡ ಫಾರಿನ್ ಪ್ಲೇಯರ್ಸ್ಗಳು ಕೂಡ ಸಖತ್ತಾಗಿ ರೈಡಿಂಗನ್ನು ತೊಗೊಂಬರ್ತಾ ಇದ್ದಾರೆ ಪಾಯಿಂಟ್ಸ್ಗಳನ್ನು. ಯಾವ ರೀತಿ ಪ್ರದರ್ಶನವನ್ನು ನೀಡ್ತಾರೆ ನಾಳಿನ ಮ್ಯಾಚಿಗೆ ನಾವು ಕಾದು ನೋಡಬೇಕಾಗಿದೆ. ಹೌದು, ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನೀವು ಈ ಕೂಡಲೇ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.